ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಮನೆಯಲ್ಲಿ, ನಮ್ಮ ಅಡುಗೆ ಮನೆಗೆ ಹೋಗ್ಬಿಟ್ರೆ ಎಲ್ಲ ರೀತಿಯ ಔಷಧಿಗಳು ಸಿಗ್ತಾವಲ್ಲಿ. ಆ ಔಷಧಿಗಳನ್ನು ಉಪಯೋಗಿಸ್ಕೊಂಡು ನಮಗೆ ಇರುವಂತಹ ಅನೇಕ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಅದನ್ನು ಬಿಟ್ಟು ನಾವು ಹೊರಗಡೆ ರೆಡಿಮೇಡ್ ಇರ್ತಕ್ಕಂತಹ ಮಾತ್ರೆಗಳು, ಗುಳಿಗೆ, ಇಂಜೆಕ್ಷನ್ಸು, ಟಾನಿಕ್ಸ್ ಎತ್ಕೊಂಡು ಇಲ್ಲದೆ ಇರೋದು ಕಾಯಿಲೆಗಳನ್ನು ತರಿಸ್ಕೊಂಡು ಮತ್ತು ಆಪ್ರೇಷನ್ಗೆ ಹೋಗ್ಬೇಕಾಗುತ್ತೆ ನಾವು. ಆ ಸ್ಥಿತಿ ಬರ್ತದೆ. ಪ್ರಿಕಾಷನ್ ಬೆಟರ್ ದನ್ ಕ್ಯೂರ್ ಅಂದಂಗೆ ನಮ್ಮ ಮನೆಯಲ್ಲಿರುವಂತಹ ಅನೇಕ ವಸ್ತುಗಳಿಂದ ಅವು ಸೇವನೆ ಮಾಡ್ತಾ ಬಂದರೆ ನಮಗೆ ಅದು ಬರೋದಿಲ್ಲ, ನಾವು ಆಸ್ಪತ್ರೆಗೆ ಹೋಗುವುದು ಪ್ರಮೇಯವೇ ಇಲ್ಲ. ಆದ್ದರಿಂದ ದಯವಿಟ್ಟು ಇದನ್ನು ಸೋಂಪು ಕಾಳು ಅಂತಾರೆ. ಈ ಸೋಂಪು ಕಾಳನ್ನು ನಾನಾ ರೀತಿಯ ಕಾಯಿಲೆಗಳನ್ನು ಕಳಿಸ್ಲಿಕ್ಕೆ ಇದೊಂದು ದಿವ್ಯ ಔಷಧಿ ಇದು. ಸ್ವಲ್ಪ ಊಟ ಆದ ನಂತರ ಒಂದಿಷ್ಟು ಸೋಂಪನ್ನು ಬಾಯಿಗೆ ಹಾಕ್ಕೊಂಡು ಅಗಿತಾ ಒಂದು ಅದನ್ನು ಸೇವನೆ ಮಾಡ್ತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಆ ಜೀರ್ಣಕ್ರಿಯೆ ಅನೇಕ ರೀತಿಯ ಮುಖ್ಯವಾಗಿ ಮನುಷ್ಯನಿಗೆ ಜೀರ್ಣಕ್ರಿಯೆ ಆಗಬೇಕು. ಆ ಜೀರ್ಣಾಂಗಗಳನ್ನು ಬಲಪಡಿಸಲು, ಶಕ್ತಿ ನೀಡಲು ಈ ಒಂದು ಸೋಂಪು ಕಾಳು ಅನುಕೂಲಕರ ಆಗುತ್ತೆ. ಅದನ್ನು ಬಿಟ್ಟು ನಾವು ಕೆಲವರು ಏನು ಮಾಡ್ತಾರೆ ಅಂದರೆ, ಊಟ ಆದ ನಂತರ ತಕ್ಷಣ ಏನೋ ಒಂದು ಬಾಯಿಗೆ ಹಾಕ್ಕೊತಾರೆ, ಚೀಕ್ಲೆಟ್ ಅಂತೆ, ಅದಂತೆ ಇದಂತೆ ಅಗಿಯೋಕ್ಕೆ, ಅಥವಾ ಜರ್ದ ಇಂಥವೆಲ್ಲ ಹಾಕ್ಕೊತಾರೆ. ಪಾನ್ ಪರಾಕು, ಹೊಗೆ ಸೊಪ್ಪು, ಹಾನ್ಸು ಇಂಥವೆಲ್ಲ ಹಾಕ್ಕೊತಾರೆ. ಹಾಕಬಾರದು. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಒಂದು ಡೈಜೆಷನ್ಗೆ ಒಳ್ಳೆ ಅನುಕೂಲಕರ ಆಗುತ್ತೆ. ಮತ್ತು ನಮ್ಮ ಹೆಣ್ಣು ಮಕ್ಕಳು ಈ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಋತುವನ್ನು ಏರುಪೇರಾಗುತ್ತೆ. ಆ ಋತು ಏರುಪೇರಾದಾಗ ಅವರಿಗೆ ಅನೇಕ ರೀತಿಯ ತೊಂದರೆಗಳು ಬರ್ತವೆ. ಅಂತಹ ಸ್ಥಿತಿಯಲ್ಲಿ ಒಂದು ಚಮಚ ಅಷ್ಟು ಓಂ ಬೀಜ, ಇದು ಸೋಂಪು ಬೀಜನ ಎತ್ಕೊಂಡು ನೀರಲ್ಲಿ ಹಾಕಿ ನೆನೆಸಿ ಬೆಳಗ್ಗೆ ಅದನ್ನು ಚೆನ್ನಾಗಿ ಕಾಯಿಸಿ, ಕೆಲವರು ಹಂಗೇ ನೀರನ್ನು ಸೋಸಿಕೊಂಡು ಕುಡಿತಾರೆ, ಇದು ಸೇವನೆ ಮಾಡ್ಬೋದು. ಇಲ್ಲ ಅಂದರೆ ಅದನ್ನು ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಕಾಲು ಲೀಟ್ರ್ ಬಂದಮೇಲೆ ಒಂದು ಸ್ವಲ್ಪ 30 ಗ್ರಾಮ್ ಬೆಲ್ಲ ಹಾಕಿ ಸೇವನೆ ಮಾಡ್ತಾ ಬಂದೆ. ಆ ಏರುಪೇರು ಏನಿದೆಯೋ ಇಂಬ್ಯಾಲೆನ್ಸು, ಅದು ಬ್ಯಾಲೆನ್ಸ್ ಆಗೋ ಸಾಧ್ಯವಾಗುತ್ತೆ ಸರ್. ಇದನ್ನು ಈ ಸೋಂಪು ಬೀಜ ನಾನಾ ರೀತಿಯ ನಮಗೆ ಉಪಯೋಗ ಆಗುತ್ತೆ. ಇನ್ನೂ ಕೆಲವು ಅನೇಕ ಕಾಯಿಲೆಗಳನ್ನು ಯಾವ ಥರ ಹೋಗುತ್ತೆ ಅಂತ ಮುಂದಿನ ಎಪಿಸೋಡ್ ತಿಳಿಸಿಕೊಡ್ತೀವಿ. ಇವತ್ತಿನ ಎಪಿಸೋಡಲ್ಲಿ ಇದು ನೋಡಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ಮಾಡಿ ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.